ಮಗನಿಗೆ ವೋಟ್ ಮಾಡಿ ಅಂತ ಬಹಳಷ್ಟು ರೀತಿಯಲ್ಲಿ Drone Prathap ಅವರ ತಂದೆ ಮರಿಮಾದಯ್ಯ ಅವರು ಕೂಡ ಕೇಳಿಕೊಂಡಿದ್ದಾರೆ. ಅವರ ಒಂದು ಊರಿನಲ್ಲಿ ಪ್ರಚಾರವನ್ನ ಮಾಡುವುದಾಗಿರ್ಬೋದು, ಸೊ ಎಲ್ಲರಿಗೂ ಕೂಡ ತಿಳಿಸಿ ನನ್ನ ಮಗನಿಗೆ ವೋಟ್ ಮಾಡಿ ಅಂತ ಕೇಳುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಹೌದು, ಎಲ್ಲರೂ ಕೂಡ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳಿಗೆ ತುಂಬಾನೇ ಒಂದು ಸೆಲೆಬ್ರಿಟೀಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ವಿಡಿಯೋವನ್ನು ಮಾಡುವ ಮೂಲಕ ಇವರಿಗೆ ಓಟ್ ಹಾಕಿ ಅವರಿಗೆ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಪ್ರತಾಪ್ ಅವರಿಗೆ ಯಾವೊಂದು ಸೆಲೆಬ್ರಿಟೀಸ್ಗಳು ಕೂಡ ಸೆಲೆಬ್ರಿಟಿಗಳು ಕೂಡ ಸಪೋರ್ಟನ್ನು ಮಾಡ್ತಾ ಇಲ್ಲ. ಮರಿಮಾದಯ್ಯ ಅಂದರೆ ಅವರ ತಂದೆ, ಅವರೇನೆ ಸೆಲೆಬ್ರಿಟಿ ಅನ್ಕೋಬೋದು. ಸೊ ಅವರೇ ಸಪೋರ್ಟನ್ನು ಮಾಡುತ್ತಾ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದಾರೆ, ಕೈ ಮುಗಿದು ನನ್ನ ಮಗನಿಗೆ ಓಟ್ ಹಾಕಿ ಅಂತ. ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಮೂಡಿಸಿದೆ. ಇನ್ನು ಕೇವಲ ಎರಡು ದಿನ ಬಾಕಿ ಅಷ್ಟೇ. ನಾಳೆ ಮತ್ತೆ ನಾಳಿದ್ದು ಮಧ್ಯಾಹ್ನ ಅಷ್ಟೊತ್ತಿಗೆ ವೋಟಿಂಗ್ ಲೈನ್ ಕೂಡ ಕ್ಲೋಸ್ ಆಗುತ್ತೆ, ಶನಿವಾರ ಕ್ಲೋಸ್ ಆಗುತ್ತೆ. ಹೀಗಾಗಿ ಕಾದು ನೋಡಬೇಕು ಪ್ರತಾಪ್ ಅವರಿಗೆ ಎಷ್ಟು ವೋಟ್ಗಳು ಬಂದಿರುತ್ತೆ, ಎಷ್ಟನೇ ಒಂದು ಸ್ಥಾನದಲ್ಲಿ ಇರ್ತಾರೆ, ಜಾಸ್ತಿ ವೋಟ್ಸ್ಗಳು ಇರುತ್ತಾ, ಏನು ಕತೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಪ್ರತಾಪ್ ಅವರನ್ನ ಗೆಲ್ಲಿಸಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ದಾರೆ ಜನರು. ಆ ರೀತಿಯ ಒಂದು ಗಳಿಗೆ ಕ್ಷಣ ಕೂಡಿ ಬಂದ್ರೆ ಸಾಕಾಗಿದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಅಷ್ಟೇ, ಆರಂಭದಲ್ಲೂ ಕೂಡ ಪ್ರತಾಪ್ ಅವರನ್ನ ಸ್ವಲ್ಪ ಜನ ಬೈದವರೆಲ್ಲರೂ ಕೂಡ ಈಗ ಸಪೋರ್ಟ್ ಮಾಡ್ತಿದ್ದಾರೆ. ಯಾರೆಲ್ಲ ಪ್ರತಾಪ್ ಅವರಿಗೆ ಅವಮಾನ ಮಾಡಿದ್ರು ಅವರೆಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ಸೊ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರನ್ನ ಮೆಚ್ಕೊಂಡಿದ್ದಾರೆ. ನೋಡೋಣ ಏನ್ ಆಗ್ಬೋದು ಅಂತ. ನೀವು ಕೂಡ ಸಪೋರ್ಟ್ ಮಾಡುವುದಾದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.